So welcome to SiddhashreeGK channel. ಈ ಒಂದು ದಿನ ನಾವು ಓದಿನಲ್ಲಿ ಬರುವ ವಿಧಗಳ ಕುರಿತು ಹಿಂದಿನ ತರಗತಿಯಲ್ಲೂ ಸಹ ನಾವು ನೋಡಿದ್ದೇವೆ. ಈ ಈ ಒಂದು ದಿನ ಸಹ ನಾವು ಓದಿನ ವಿಧಗಳ ಕುರಿತೇ ಮುಂದುವರೆದ ಭಾಗವನ್ನು ನೋಡೋಣ. ಸೊ ಯಾರೆಲ್ಲರೂ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಸ್ಥೂಲ ವಾಚನ ಅಂದರೆ ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತ ಅಂತ ಕರಿತೀವಿ ಅಂದರೆ ಸ್ಕಿಮ್ಮಿಂಗ್. ಸ್ಕಿಮ್ಮಿಂಗ್ಗೆ ಇನ್ನೊಂದು ಹೆಸರು ಸ್ಥೂಲ ವಾಚನ. ಸ್ಥೂಲ ವಾಚನ ಅಂತಂತಂದರೆ ಓದುವ ವಿಷಯವನ್ನು ಸೂಕ್ಷ್ಮವಾಗಿ ಮತ್ತು ಸವಿಸ್ತಾರವಾಗಿ ಪ್ರತಿಯೊಂದು ಸಾಲು, ವಾಕ್ಯ, ಪದಗಳನ್ನು ಗಮನಿಸಿ ಓದದೆ ಲೇಖನದಲ್ಲಿರುವ ಮುಖ್ಯಾಂಶಗಳನ್ನು, ಸಾಮಾನ್ಯ ಭಾವನೆಯನ್ನು ಮತ್ತು ಮುಖ್ಯ ಸಂದೇಶಗಳನ್ನು ಅರ್ಥ ಮಾಡಿಕೊಳ್ಳುವ ಉದ್ದೇಶದಿಂದ ಮಾತ್ರ ಮೌನವಾಗಿ ಅಥವಾ ಶೀಘ್ರವಾಗಿ ಓದುವುದೇ ಸ್ಥೂ ಸ್ಥೂಲ ವಾಚನ ಅಥವಾ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಅಂದರೆ ಸ್ಕಿಮ್ಮಿಂಗ್. ಅಂತಂದರೆ ಇಲ್ಲಿ ಯಾವುದೇ ಒಂದು ಪಾಠವನ್ನು ನಾವು ಏನು ಮಾಡ್ತೀವಿ ಅಂತಂದರೆ ಇದಕ್ಕೆ ಅಂದರೆ ಶೀಘ್ರ ಶೀಘ್ರವಾಗಿ ಓದುವುದೇ ಮಾ ಓದುವುದನ್ನು ನಾವು ಸ್ಥೂಲ ವಾಚನ ಅಥವಾ ಏನಂತ ಕರಿತೀವಿ ಅಂದರೆ ಸ್ಕಿಮ್ಮಿಂಗ್ ಅಂತ ಕರಿತೀವಿ. ಸೊ ಇಲ್ಲಿ ಓದುಗನು ವಿಷಯವನ್ನು ಸಂಗ್ರಹ ಮಾಡಿಕೊಳ್ಳುವನು. ಅಂದರೆ ಫಾರ್ ಎಕ್ಸಾಂಪಲ್ ಈಗ ಯಾವುದೇ ಒಂದು ಕತೆ ಕಾದಂಬರಿಯನ್ನು ಓದುವಾಗ ನಾವು ವಿಷಯವನ್ನು ಅರ್ಥ ಮಾಡಿಕೊಳ್ಳುವ ಉದ್ದೇಶದಿಂದ ಅಲ್ಲಿ ಇಲ್ಲಿ ಓದುಗನು ಯಾವುದೇ ವಿಷಯವನ್ನು ಸಂಗ್ರಹ ಮಾಡಿಕೊಳ್ಳುವನು. ಸ್ಥೂಲ ವಾಚನದಲ್ಲಿ ಮುಖ್ಯಾಂಶಗಳನ್ನು ಸಮಗ್ರವಾಗಿ ತಿಳಿಯುವ ಉದ್ದೇಶದಿಂದ ಬದಲಾಗುವುದು. ಅಂದರೆ ಇಲ್ಲಿ ಯಾವುದೇ ಒಂದು ಕತೆ ಕಾದಂಬರಿಗಳನ್ನು ಓದುವಾಗ ಇಲ್ಲಿ ಏನು ಮಾಡ್ತಾನೆ, ಅದರ ಆಶಯವನ್ನು ತಿಳಿದುಕೊಳ್ಳುವ ಉದ್ದೇಶದಿಂದ ಓದ್ತಾನಂತೆ, ಮತ್ತು ಫಾಸ್ಟಾಗಿ ಸಹ ಇಲ್ಲಿ ಓದಬಹುದು. ವಿಷಯವನ್ನು ವಿವರಣಾತ್ಮಕವಾಗಿ ಓದದೆ ಲೇಖನದ ವಿಷಯ ಸೂಚಿ, ಶೀರ್ಷಿಕೆ ಮತ್ತು ಉಪಶೀರ್ಷಿಕೆಗಳು, ಮುಖ್ಯಾಂಶಗಳು, ಮುಖ್ಯ ವಾಕ್ಯಗಳ ಅಂಕಿಅಂಶಗಳನ್ನು, ಕೋಷ್ಟಕದಲ್ಲಿನ ಮಾಹಿತಿ, ಅಭಿಪ್ರಾಯವನ್ನು ತಿಳಿಯುವುದೇ ಇದರ ಮುಖ್ಯ ಉದ್ದೇಶ. ಅಂದರೆ ಯಾವುದೇ ಒಂದು ವಿಷಯದಲ್ಲಿ ಅದರಲ್ಲಿ ಅಂದರೆ ನಾವು ಫುಲ್ಲು ಡೀಪಾಗಿ ಓದದೆ ಅದರ ಮೇ ವಿಷಯದ ಸೂಚನೆ ಏನು ಅಂದರೆ ಮೇಲ್ಮೇಲೆ ನಾವು ಓದ್ತೀವಲ್ಲ ಉಪಶೀರ್ಷಿಕೆ ಈ ಥರ, ಅದಕ್ಕೆ ಏನಂತ ಕರಿತೀವಿ ಅಂದರೆ ಸ್ಥೂಲ ವಾಚನ ಅಥವಾ ಸ್ಕಿಮ್ಮಿಂಗ್. ಅಂದರೆ ಸ್ಕಿಪ್ ಮಾಡ್ಕೋತಾ ಓದುವುದೇ ಸ್ಕಿಮ್ಮಿಂಗ್. ಸೊ ಇಲ್ಲಿ ಸಾರಾಂಶವನ್ನು ಸಂಗ್ರಹ ಮಾಡಲಾಗುತ್ತದೆ. ಅಂದರೆ ಯಾವುದೇ ಒಂದು ಪಾಠವನ್ನು ಪಾಠವನ್ನು ಕೊಟ್ಟಿರೋ ಪಾಠವನ್ನು ಡೀಪಾಗಿ ಓದದೆ ಅದರಲ್ಲಿರುವ ಸಾರ ಸಂಗ್ರಹಣೆಯನ್ನು ಓದುವುದೇ ನಾವು ಸ್ಥೂಲ ವಚನ ಅಂತ ಕರಿತೀವಿ. ಒಂದು ಲೇಖನವನ್ನು ಪೂರ್ಣ ಪೂರ್ವಾಲೋಕನ ಮತ್ತು ಪುನರಾವರ್ತನೆ ಮಾಡಲು ಸ್ಥೂಲ ವಾಚನ ಕೈಗೊಳ್ಳುವುದು. ಅಂದರೆ ನಾವು ಎಕ್ಸಾಮ್ ಲಾಸ್ಟ್ ಮೂಮೆಂಟಿಗೆ ಕೀ ಪಾಯಿಂಟ್ಸ್ ಅಂತ ಓದ್ತೀವಿ ನೋಡ್ರಿ, ಅದಕ್ಕೆ ಏನಂತ ಕರಿತೀವಿ ನಾವು ಅಂದರೆ ಸ್ಥೂಲ ವಾಚನ ಅಥವಾ ಸ್ಕಿಮ್ಮಿಂಗ್ ಅಂತ ಕರಿತೀವಿ. ಇಲ್ಲಿ ಒಂದು ಪುಟದ ಪ್ರಾರಂಭ ಮತ್ತು ಕೊನೆಗೆ ಪುಟದ ಸಾಲನ್ನು ಓದಿ ವಿಷಯದ ಮುಖ್ಯಾಂಶಗಳನ್ನು ತಿಳಿಯುವುದು. ನಾವು ಪಾಯಿಂಟ್ಸ್ ಮಾಡ್ಕೋತೀವಲ್ಲ, ಅದಕ್ಕೆ ಸಹ ನಾವು ಸ್ಕಿಮ್ಮಿಂಗ್ ಅಂತ ಕರಿತೀವಿ. ಮತ್ತು ಇಲ್ಲಿ ಅನಗತ್ಯ ಹಾಗೂ ಸಾಮಾನ್ಯ ವಿಷಯವನ್ನು ಕೈಬಿಟ್ಟು ಓದು ಓದಲಾಗುವುದು. ಅಂದರೆ ಯಾವ ವಿಷಯ ಹೆಚ್ಚು ಇಂಪಾರ್ಟೆಂಟ್ ಇಲ್ಲ ಅಂತ ನಮಗೆ ಗೊತ್ತಿರ್ತದಲ್ಲ, ಆ ವಿಷಯಗಳನ್ನು ಕೈಬಿಟ್ಟು ನಾವು ಇಂಪಾರ್ಟೆಂಟ್ ಅನಿಸಿದ್ದು ಮಾತ್ರ ಓದುವುದು ಸ್ಕಿಮ್ಮಿಂಗ್.
ಮತ್ತು ಇಲ್ಲಿ ಒಂದು ಲೇಖನದಲ್ಲಿನ ಮುಖ್ಯಾಂಶಗಳಿಗೆ ಒತ್ತು ನೀಡುವುದೇ ಸ್ಥೂಲ ವಾಚನ ಅಂತ ಹೇಳ್ಬೋದು. ಅಂದರೆ ಯಾವುದೇ ಒಂದು ವಿಷಯದಲ್ಲಿನ ಅತಿ ಮುಖ್ಯವಾದ ವಿಷಯಗಳನ್ನು ತಿಳಿದುಕೊಳ್ಳುವುದೇ ಸ್ಥೂಲ ವಾಚನ ಅಥವಾ ಸ್ಕಿಮ್ಮಿಂಗ್ ಅಂತ ನಾವು ಕರಿತೀವಿ. ಸೊ ಎರಡನೇದ ಎರಡನೇ ಒಂದು ವಿಧ ಅಂತಂದರೆ ಸೂಕ್ಷ್ಮ ವಾತ ವಾಚನ ಅಥವಾ ಸ್ಕ್ಯಾನಿಂಗ್ ಅಂತ ಕರಿತೀವಿ. ಇದಕ್ಕೆ ಇನ್ನೊಂದು ಹೆಸರು ಇಂಗ್ಲೀಷ್ನಲ್ಲಿ ಸ್ಕ್ಯಾನಿಂಗ್. ಸ್ಕಿಮ್ಮಿಂಗು ಬರೀ ಉದ್ದೇಶ ದೃಷ್ಟಿಯಿಂದ ಓದದೆ ಅದರಲ್ಲಿರುವ ಮುಖ್ಯ ಭಾವನೆಯನ್ನು ತಿಳಿದುಕೊಳ್ಳುವುದು ಸ್ಕಿಮ್ಮಿಂಗ್ ಅಥವಾ ಸ್ಥೂಲ ವಾಚನ. ಸೆಕೆಂಡ್ ಒನ್ನು ಸೂಕ್ಷ್ಮ ವಾಚನ ಅಥವಾ ಸ್ಕ್ಯಾನಿಂಗ್ ಅಂತ ಕರಿತೀವಿ. ಸೊ ಈ ಒಂದು ಸ್ಕ್ಯಾನಿಂಗ್ ಅಂತಂದರೆ ಇಲ್ಲಿ ಏನಂದರೆ ವಿಷಯವನ್ನು ವಿವರವಾಗಿ ಓದದೆ ಒಟ್ಟಾರೆ ಅರ್ಥವನ್ನು ಪರಿಗಣಿಸದೆ ಒಂದು ನಿರ್ದಿಷ್ಟ ಅಂಶ ಹಾಗೂ ಒಂದು ಪ್ರಶ್ನೆಗೆ ಉತ್ತರವನ್ನು ಹುಡುಕುವ ಪ್ರಯತ್ನ ಪ್ರಯತ್ನ ಮಾಡುವುದೇ ಅಥವಾ ಅರ್ಥವನ್ನು ಗ್ರಹಿಸುವ ಉದ್ದೇಶದಿಂದ ಮಾತ್ರ ವಾಚನ ಮಾಡುವುದನ್ನು ಸೂಕ್ಷ್ಮ ವಾಚನ ಅಂತ ಕರಿತೀವಿ. ಅಂದರೆ ನಾವೀಗ ಪಠ್ಯದಲ್ಲಿರುವ ವಿಷಯಗಳನ್ನು ಕ್ವಶನ್ ಆನ್ಸರ್ ಹುಡುಕಿ, ಅಂದರೆ ನಾವು ದಿನನಿತ್ಯ ಓದುವ ವಿಧಾನ ಅಂತಂದರೆ ಇದು ಸೂಕ್ಷ್ಮ ವಾಚನೆ. ಯಾವುದೆಂದ್ರೆ ವಿಷಯವನ್ನು ಆಳವಾಗಿ ಮತ್ತು ಓದದೆ ನಮಗೆ ಅರ್ ಯಾವುದು ಕ್ವಶನ್ ಆನ್ಸರಿಗೆ ನಮ್ಗೆ ಆನ್ಸರ್ ಬೇಕಂತ ನಿರ್ದಿಷ್ಟ ಪ್ರಶ್ನೆಗೆ ಉತ್ತರ ಹುಡುಕ್ತೀವಲ್ಲ, ಅದು ಸೂಕ್ಷ್ಮ ವಾಚನ ಅಥವಾ ಸ್ಕ್ಯಾನಿಂಗ್ ಅಂತಲೇ ಕರಿಬೇಕು. ಮತ್ತು ಸ್ಥೂಲ ವಾಚನದಲ್ಲಿ ಲೇಖನದ ಒಟ್ಟು ಅರ್ಥ ಉದ್ದೇಶ ಗ್ರಹಿಸುವುದು, ಆದರೆ ಸೂಕ್ಷ್ಮ ವಾಚನದಲ್ಲಿ ಅಂಶದ ಪ್ರಮುಖ ಅಂಶವನ್ನು ಹುಡುಕುವುದು. ಸೊ ಅಲ್ಲಿ ಸ್ಕ್ಯಾನ್ ಸ್ಕಿಮ್ಮಿಂಗ್ನಲ್ಲಿ ಏನಿತ್ತು, ಒಟ್ಟೆ ಅರ್ಥ ಮತ್ತು ಉದ್ದೇಶ ಮಾತ್ರ ಗ್ರಹಿಸೋದಿತ್ತು. ಬಟ್ ಇಲ್ಲಿ ನಮಗೆ ಒಂದು ಅಂಶದ ಅಂದರೆ ಫಾರ್ ಎಕ್ಸಾಂಪಲ್ ನಾವು ಒಂದು ಕ್ವಶನಿಗೆ ಆನ್ಸರ್ ಹುಡುಕ್ತೀವಲ್ಲ ಅದು ಪಾಠದಲ್ಲಿ, ಅದು ಸೂಕ್ಷ್ಮ ವಾಚನ. ನಮಗೆ ಬೇಕಾಗಿರೋ ವಿಷಯವನ್ನು ಮಾತ್ರ ಓದುವುದು ಸೂಕ್ಷ್ಮ ವಾಚನವಾಗಿದೆ. ಫಾರ್ ಎಕ್ಸಾಂಪಲ್ ಮದುವೆ ಪತ್ರದಲ್ಲಿ ನಡೆಯುವ ಸ್ಥಳ, ಮತ್ತು ನ್ಯೂಸ್ ಪೇಪರ್ನಲ್ಲಿರುವ ಹೈಲೈಟ್ಸು, ಇವೆಲ್ಲ ಏನು ಸ್ಕ್ಯಾನಿಂಗ್. ಮತ್ತು ಎಲ್ಲರ ಫೋನ್ ನಂಬರು ಬರ್ದಿತ್ತಂದ್ರೆ ಇವೆಲ್ಲ ನಾವು ಏನು ಮಾಡ್ತೀವಿ, ಸ್ಕ್ಯಾನ್ ಮಾಡ್ಕೋತೀವಲ್ಲ, ನಮಗೆ ಬೇಕಾಗಿರೋ ಅಂಶವನ್ನು ಮಾತ್ರ ಓದುವುದು ಸೂಕ್ಷ್ಮ ವಾಚನ ಅಂತಂದರೆ ಸ್ಕ್ಯಾ ಸ್ಕ್ಯಾನಿಂಗು. ನಾವು ಅದರಲ್ಲಿರುವ ಅರ್ಥವನ್ನು ಮತ್ತು ಉದ್ದೇಶಗಳನ್ನು ಮಾತ್ರ ಓದುವುದು, ಕತೆ ಕವನಗಳನ್ನು ಓದುವುದು, ಅದೇ ಏನಂತಂದರೆ ಸ್ಕಿಮ್ಮಿಂಗ್, ಅದು ಸ್ಥೂಲ ವಾಚನ. ನೆಕ್ಸ್ಟ್ ಬರುವುದು ವಿಮರ್ಶಾತ್ಮಕ ವಾಚನ. ಅಂದರೆ ಇಲ್ಲಿ ಮಾಹಿತಿ ಓದಿ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಂಡು ವಿಮರ್ಶಾತ್ಮಕ ದೃಷ್ಟಿಯಿಂದ ಓದುವ ವಿಷಯವನ್ನು ಮೌಲ್ಯೀಕರಿಸುತ್ತಾ ಓದುವುದನ್ನು ವಿಮರ್ಶಾತ್ಮಕ ಓದುವುದು ಅಂತ ಕರಿತೀವಿ. ಅಂದರೆ ಯಾವುದೇ ವಿಷಯವನ್ನು ನಾವು ಓದಿ ಅರ್ಥ ಮಾಡಿಕೊಳ್ಳದೆ ಅದನ್ನು ವಿಮ ಬೇರೆ ದೃಷ್ಟಿಯಿಂದ ಯಾವ ರೀತಿಯಾಗಿರ್ತದಂತ ನಾವು ವಿಮರ್ಶೆ ಮಾಡ್ತೀವಲ್ಲ, ಮುಂದೆ ಏನಾಗ್ತದೆ ಅಂತೇಳಿ ಅದನ್ನು ನಾವು ಏನಂತ ಕರಿತೀವಿ ಅಂದರೆ ವಿಮರ್ಶಾತ್ಮಕ ವಾಚನ ಅಂತ ಕರಿತೀವಿ. ಅದರ ಪಾಯಿಂಟ್ಸ್ ನೋಡೋಣ ಬರ್ರಿ. ಇಲ್ಲಿ ಲೇಖನದಲ್ಲಿನ ಭಾವನೆ ಹಾಗೂ ಸಂದೇಶಗಳನ್ನು ಪರಿಸರಿಸಿ ಮೌಲ್ಯ ಮೌಲ್ಯೀಕರಿಸಲಾಗುವುದು. ಅಂದರೆ ಲೇ ಯಾವುದೇ ಒಂದು ಪಾಠದಲ್ಲಿ ನಾವು ಭಾವನೆ ಮತ್ತು ಸಂದೇಶಗಳನ್ನು ಒಂದ್ಸರಿ ನಾವು ಪರಿಶೀಲನೆ ಮಾಡಿ ಮತ್ತು ಮೌಲ್ಯಮಾಪನ ಸಹ ಮಾಡಬಹುದು. ಮತ್ತು ಇಲ್ಲಿ ವಿಷಯಗಳನ್ನು ತಾರ್ಕಿಕ ಮತ್ತು ಸತ್ಯ ಸತ್ಯತೆಗಳನ್ನು ತಿಳಿಯುವುದು, ಇದರಿಂದ ಸಂಶೋಧನಾ ಪ್ರವೃತ್ತಿ ಬೆಳೀತದೆ. ಸೊ ಈ ಒಂದು ವಿಮರ್ಶಾತ್ಮಕ ಬೋಧನೆಯಲ್ಲಿ ಮಕ್ಕಳಿಗೆ ಸಂಶೋಧನಾ ಪ್ರವೃತ್ತಿ ಬೆಳೀತದೆ ಅಂತಲೇ ಹೇಳ್ಬೋದು. ಮತ್ತು ಇದರಿಂದ ಓದಿ ತೂಗಿ ನೋಡಿ ಬೆಲೆ ಕಟ್ಟಲಾಗುವುದು. ಅಂದರೆ ಯಾವುದೇ ಒಂದು ವಿಷಯವನ್ನು ಡೈರೆಕ್ಟಾಗಿ ನೋಡಿ ಹೇಳದೆ ವಿಮರ್ಶಾತ್ಮಕ ದೃಷ್ಟಿಯಿಂದ ನೋಡಿದಾಗ ಅದನ್ನು ನಾವು ಬೆಲೆ ಸಹ ಕಟ್ಟಬಹುದು. ಮತ್ತು ಇದರಲ್ಲಿ ವಿಷಯದ ಗುಣ ಹಾಗೂ ಅವಗುಣಗಳನ್ನು ನಿರ್ಧರಿಸಲಾಗುವುದು. ಮತ್ತು ಪೆ ಮೆರಿಟ್ಸು ಡಿಮೆರಿಟ್ಸ್ ಎರಡು ಕೂಡ ಇದರಲ್ಲಿ ಫೈಂಡ್ ಔಟ್ ಮಾಡುವುದು. ಇದೊಂದು ಪ್ರಬುದ್ಧ ವಾಚನ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದಕ್ಕೆ ಅತ್ಯುತ್ತಮ ಮಾನಸಿಕ ಸಾಮರ್ಥ್ಯ ಇರಬೇಕಂತಲೇ ಹೇಳ್ಬೇಕು. ಅತ್ಯಂತ ನಾವು ಒಂದು ವಿಮರ್ಶೆ ಮಾಡ್ಲತ್ತೀವಿ ಅಂದರೆ ಎಲ್ಲ ಆಯಾಮಗಳಲ್ಲೂ ಸಹ ಇದನ್ನು ಚ ಯೋಚನೆ ಮಾಡಿ ಮಾಡಬೇಕು. ಮಕ್ಕಳಿಗೆ ವಿಷಯವನ್ನು ವಿಮರ್ಶೆ ಮಾಡುವುದನ್ನು ಅಭ್ಯಾಸ ಮಾಡಿಸಬೇಕು. ಇದರಿಂದ ಮಕ್ಕಳಿಗೆ ತಾರ್ಕಿಕ ಮನೋಭಾವನೆ ಬೆಳೀತದೆ ಅಂತಲೇ ಹೇಳ್ಬೋದು. ಸೊ ಯಾವಾಗ ನಾವು ವಿಮರ್ಶೆ ಮೂಲಕ ಮುಂದೆ ಏನಾಗ್ತದೆ ಅನ್ನೋ ಥಿಂಕಿಂಗ್ ಪವರ್ ಬೆಳೀತಂದ್ರೆ ಮಕ್ಕಳಿಗೆ ಇದರಿಂದ ಅವರಲ್ಲಿ ತಾರ್ಕಿಕ ಮನೋಭಾವನೆ ಬೆಳೆಯಲು ಸಹ ಸಹಾಯ ಆಗ್ತದೆ ಅಂತಲೇ ಹೇಳ್ಬೋದು. ಲಾಸ್ಟ್ ಬರುವುದು ಸೃಜನಶೀಲ ವಾಚನ. ಅಂದರೆ ಹೊಸದಾಗಿ ಯೋಚನೆ ಮಾಡುವುದನ್ನು ಅಥವಾ ನವೀನ ರೀತಿಯಾಗಿ ವಿಚಾರ ಮಾಡುವುದನ್ನು ಸೃಜನಶೀಲ ವಾಚನ ಅಂತ ಕರಿತೀವಿ. ಇದೊಂದು ಪ್ರಬುದ್ಧವಾದ ಯೋ ಚಿಂತನೆ ಆಗಿದೆ. ಅಂದರೆ ಪ್ರಬುದ್ಧತೆ ಅಂದರೆ ಓದಿನಕ್ಕಿಂತ ಹೆಚ್ಚಿದ ಥಿಂಕಿಂಗ್ ಪವರ್, ಬೇರೆ ರೀತಿಯಾಗಿ ಯೋಚನೆ ಮಾಡ್ತೀವಲ್ಲ, ಇದಕ್ಕೆ ನಾವು ಸೃಜನಶೀಲ ಅಂತ ಕರಿತೀವಿ. ಮತ್ತು ಇದರಲ್ಲಿ ಓದುಗಾರನು ತನ್ನ ಹೊಸ ಅಂತಸತ್ವಗಳನ್ನು ಸೃಷ್ಟಿ ಮಾಡ್ತಾನೆ ಅಂತೇಳಿ ಹೇಳ್ಬೋದು. ಅಂದರೆ ನವೀನ ರೀತಿಯಲ್ಲಿ ಎಲ್ಲರ್ಕಿಂತ ಡಿಫ್ರೆಂಟಾಗಿ ಮಾಡುವವನೇ ಸೃಜನಶೀಲ ಆಟಗಾರನು ಅಂತ ಹೇಳ್ಬೋದು. ಇಲ್ಲಿ ಸೃಜನಶೀಲ ಮನಸ್ಸಿನಿಂದ ನಡೆಯುವ ವಾಚನದಲ್ಲಿ ಅನ್ವೇಷಣಾ ಮನಸ್ಸು ಹೊಸತನ ಇದ್ದು ವಿಷಯದ ಬಗ್ಗೆ ಒಳ ನೋಡದೆ ಚಿಂತನೆ ಇರುವುದು. ಅಂದರೆ ಇಲ್ಲಿ ವಿದ್ಯಾರ್ಥಿಯು ಸೃಜನಶೀಲ ಮನಸ್ಸಿನಿಂದ ಅವರು ಎಲ್ಲರಿಗಿಂತ ಡಿಫ್ರೆಂಟಾಗಿ ಮಾಡೋದು ಮತ್ತು ಅಲ್ಲಿ ಅನ್ವೇಷಣಾ ಮನೋಭಾವನೆ ಇರ್ತದೆ ಮತ್ತು ಹೊಸತನದ ಬಗ್ಗೆ ಇಲ್ಲಿ ವಿಷಯ ಸಂಗ್ರಹಣೆ ಕೂಡ ಇರ್ತದೆ ಅಂತಲೇ ಹೇಳ್ಬೋದು. ಮತ್ತು ಲೇಖನದ ಅನುಭವಗಳನ್ನು ದಾಟಿ ಹೋಗಿ ಹೊಸ ಅನುಭವ, ಹೊಸ ಆಲೋಚನೆ ಮಾಡಿ ಬರುವುದು. ಅಂದರೆ ಲೇಖನ ಲೇಖಕರಿಗಿಂತ ಹೆಚ್ಚು ಮುಂದುವರೆದು ಯೋಚನೆ ಮಾಡುವವನೇ ಸೃಜನಶೀಲ ಅಂತಲೇ ಹೇಳ್ಬೋದು. ಇಲ್ಲಿ ಹೊಸ ಜ್ಞಾನ, ಹೊಸ ಅನುಭವ ಮತ್ತು ಭಾವನೆಗಳನ್ನು ಕೂಡ ಸೃಷ್ಟಿ ಮಾಡಿಕೊಳ್ಳಬಹುದು ಅಂತಲೇ ಹೇಳಬೇಕು. ಇವೆಲ್ಲ ಏನಾಗ್ತಾವೆ ಅಂತಂದರೆ ಓದಿನ ವಿಧಾನ ವಿಧಾನಗಳು ಸೃಜನಶೀಲ, ವಿಮರ್ಶಾತ್ಮಕ, ಸೂಕ್ಷ್ಮ ವಾಚನ, ಸ್ಥೂಲ ವಾಚನ ಇವೆಲ್ಲವೂ ಓದಿನಲ್ಲಿರುವ ಬರುವ ವಿಧಗಳಾಗಿವೆ. ಸೊ ಈ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.